ಎಲೋನ್ ಮಸ್ಕ್ ಅವರಿಗೆ ಅವರ ಫೋನ್ನ ದಿನದ ಸ್ಕ್ರೀನ್ ಟೈಮ್ ಎಷ್ಟು ಎಂದು ಕೇಳಲಾಯಿತು. ಇದರ ಉತ್ತರ ಏನಿರಬಹುದು? ಎಲೋನ್ ಮಸ್ಕ್ ಟ್ವಿಟರ್ನಲ್ಲಿ ಇಪ್ಪತ್ತೊಂದು ಕೋಟಿಗೂ ಹೆಚ್ಚು ಫಾಲೋವರ್ಸ್ ಇರುವ, ದಿನದಲ್ಲಿ ನಾಲ್ಕು ಬಾರಿ ಟ್ವೀಟ್ ಮಾಡುವ, ನ್ಯೂರಾಲಿಂಕ್, ಸ್ಪೇಸ್ ಎಕ್ಸ್ ಮತ್ತು ಟೆಸ್ಲಾ ರೀತಿಯ ಕಂಪನಿಯನ್ನು ಮ್ಯಾನೇಜ್ ಮಾಡುತ್ತಾರೆ. ಅವರ ಸ್ಕ್ರೀನ್ ಟೈಮ್ ಎಷ್ಟಿರಬಹುದು? ಇದಕ್ಕೆ ಎಲೋನ್ ಮಸ್ಕ್ ಹೆಸಿಟೇಟ್ ಮಾಡಿ ತುಂಬ ಕೆಟ್ಟದಾಗಿದೆ ಎಂದು ಹೇಳುತ್ತಾರೆ.
If we were to open up our phones and look at the screen time, what does yours look like?
Sometimes that's a scary number. Um, it's probably, I don't know, it's a little over an hour a day or something like that.
ಇದಕ್ಕೆ ಇಂಟರ್ವ್ಯೂವರ್ ಆಶ್ಚರ್ಯಗೊಂಡು ಅದು ಸುಳ್ಳು ಎನ್ನುತ್ತಾನೆ. ಎಲೋನ್ ಮಸ್ಕ್ ಆತನಿಗೆ ತನ್ನ ಫೋನ್ನ ಸ್ಕ್ರೀನ್ ಟೈಮ್ ತೋರಿಸಿದರು. ಅದು ಒನ್ ಮಿನಿಟ್ ಇತ್ತು. ಸೋಷಿಯಲ್ ಮೀಡಿಯಾದ ಕಿಂಗ್ ಆಗಿರುವ, ಅನೇಕ ಬಿಸ್ನೆಸ್ ಆನ್ಲೈನ್ ಇರುವ, ಯಾವಾಗಲೂ ನ್ಯೂಸ್ನಲ್ಲಿ ಇರುವ ಎಲೋನ್ ಮಸ್ಕ್ ಸ್ವತಃ ಮೊಬೈಲ್ ಮೇಲೆ ಅಧಿಕ ಕಡಿಮೆ ಸಮಯವನ್ನು ಸ್ಪೆಂಡ್ ಮಾಡುತ್ತಾರೆ. ಇದಕ್ಕಿಂತ ಆಶ್ಚರ್ಯವೆಂದರೆ ಎಲೋನ್ ಮಸ್ಕ್ ಅವರ ಅಫಿಷಿಯಲ್ ಇನ್ಸ್ಟಾಗ್ರಾಮ್ ಅಕೌಂಟ್ ಇಲ್ಲ. ಆದರೂ ಎಲೋನ್ ಮಸ್ಕ್, ನಾನು ಒಂದು ಪ್ರೈವೇಟ್ ಇನ್ಸ್ಟಾಗ್ರಾಮ್ ಅಕೌಂಟ್ ಹೊಂದಿದ್ದೇನೆ, ಅದು ಕೇವಲ ನನ್ನ ಫ್ಯಾಮಿಲಿ ಮತ್ತು ಫ್ರೆಂಡ್ಸ್ ಸೆಂಡ್ ಮಾಡುವ ಲಿಂಕನ್ನು ನೋಡಲು ಇದೆ ಎನ್ನುತ್ತಾರೆ. ಅದನ್ನು ಅವರು ಬಹಳ ಸ್ವಲ್ಪ ಸಮಯ ಬಳಸುತ್ತಾರೆ. ನೀವು ಆಫೀಸ್ನಿಂದ ಸುಸ್ತಾಗಿ ಸಂಜೆ ಮನೆಗೆ ಬರುತ್ತೀರಾ ಎಂದು ಇಮ್ಯಾಜಿನ್ ಮಾಡಿಕೊಳ್ಳಿ. ನೀವು ಒಂದು ಇಂಟರೆಸ್ಟಿಂಗ್ ಆ್ಯಟಿಟ್ಯೂಡ್ನಲ್ಲಿ ಮನೆಗೆ ಬರುತ್ತೀರಾ. ನೀವು ಕೆಲಸ ಮಾಡಲು ಪ್ರಾರಂಭಿಸುತ್ತೀರಾ. ಆಗ ಇನ್ಸ್ಟಾಗ್ರಾಮ್ನಲ್ಲಿ ಸಮ್ಒನ್ ಲೈಕ್ಡ್ your post ಎಂದು ನೋಟಿಫಿಕೇಶನ್ ಬರುತ್ತದೆ. ನೀವು ಯಾರು ನನ್ನ ಪೋಸ್ಟನ್ನು ಲೈಕ್ ಮಾಡಿದರು ಎಂದು ಯೋಚಿಸುತ್ತೀರಾ. ನೀವು ಇನ್ಸ್ಟಾಗ್ರಾಮ್ ಓಪನ್ ಮಾಡಿ ನಿಮ್ಮ ಫ್ರೆಂಡ್ ಪೋಸ್ಟ್ಗೆ ಲೈಕ್ ನೀಡಿರುವುದನ್ನು ನೋಡುತ್ತೀರಾ. ಆಗ ನಿಮಗೆ ಅದರಲ್ಲಿ ಒಂದು ಇಂಟರೆಸ್ಟಿಂಗ್ ರೀಲ್ ಕಾಣಿಸುತ್ತದೆ ಮತ್ತು ನೀವು ಅದನ್ನು ಸ್ಕ್ರೋಲ್ ಮಾಡುತ್ತಾ ನೋಡುತ್ತಿರುತ್ತೀರಾ. ಹೀಗೆ ಸ್ವಲ್ಪ ಸಮಯದ ನಂತರ ನಿಮ್ಮ ತಾಯಿ ಅಥವಾ ಹೆಂಡತಿ, ಒಂಬತ್ತು ಮೂವತ್ತು ಆಯಿತು, ಊಟ ತಯಾರಿದೆ, ನೀನು ಬಟ್ಟೆಯನ್ನು ಬದಲಾಯಿಸಲಿಲ್ಲ, ಬರೀ ಫೋನ್ನಲ್ಲಿ ಮುಳುಗಿರುತ್ತೀಯಾ ಎಂದು ಹೇಳುತ್ತಾರೆ. ನೀವು ಒಂದು ಕ್ಷಣ ನಿಂತು ಗಡಿಯಾರದ ಕಡೆ ನೋಡುತ್ತೀರಾ. ಒಂಬತ್ತು ಮೂವತ್ತು ಆಗಿರುವುದನ್ನು ನೋಡಿ ಆಶ್ಚರ್ಯಗೊಳ್ಳುತ್ತೀರಾ ಮತ್ತು ಕೆಲಸವನ್ನೇ ಮಾಡುತ್ತಿದ್ದೆ ಎನ್ನುತ್ತೀರಾ. ಆಗ ಮನೆಯವರು ನಮಗೂ ಸ್ವಲ್ಪ ಟೈಮ್ ನೀಡು ಎನ್ನುತ್ತಾರೆ. ನೀವು ಅದಕ್ಕೆ ಸರಿ, ಕೇವಲ ಆಫೀಸ್ ಕೆಲಸವನ್ನೇ ಮಾಡುತ್ತಿದ್ದೆ ಎನ್ನುತ್ತೀರಾ. ಆದರೆ ನಿಮಗೆ ಇವೆಲ್ಲ ಸುಳ್ಳು ಎಂದು ತಿಳಿದಿದೆ. ನೀವು ನಿಮಗಾಗಿ ಪ್ರಾಮಿಸ್ ಮಾಡುತ್ತೀರಾ, ಎದ್ದು ವಾಶ್ರೂಮ್ಗೆ ಹೋಗಿ ನಾಳೆಯಿಂದ ಈ ರೀತಿ ಮಾಡುವುದಿಲ್ಲ ಎನ್ನುತ್ತೀರಾ. ಆದರೆ ನಂತರವೂ ಅದೇ ಸೈಕಲ್ ರಿಪೀಟ್ ಆಗುತ್ತದೆ. ಒಂದೊಂದು ಸ್ವೈಪ್ನ ನಂತರ ನಿಮ್ಮ ಜೀವನದ ಒಂದೊಂದು ಭಾಗವು ಖಾಲಿಯಾಗುತ್ತಿದೆ. ನೀವು ನೂರು ವರ್ಷದವರಾಗಿದ್ದೀರಾ ಎಂದುಕೊಳ್ಳಿ.
ಯಮರಾಜ ನಿಮ್ಮ ಹತ್ತಿರ ಬಂದು ನಿನ್ನನ್ನು ಕರೆದುಕೊಂಡು ಹೋಗುವ ಮೊದಲು ಎಲ್ಲಿ ಎಲ್ಲಿ ಸಮಯ ಸ್ಪೆಂಡ್ ಮಾಡಿದ್ದೀಯಾ ನೋಡೋಣ ಎನ್ನುತ್ತಾರೆ. ಅದರಲ್ಲಿ ನೂರರಲ್ಲಿ ಮೂವತ್ತ್ಮೂರು ವರ್ಷ ನಿದ್ದೆಯಲ್ಲಿ ಹೋಗಿದೆ, ಏಳು ವರ್ಷ ವಾಶ್ರೂಮ್ ಅಥವಾ ಟ್ರಾವೆಲ್ನಲ್ಲಿ ಹೋಗಿದೆ, ಹದಿನೈದು ವರ್ಷ ಟಿ ವಿ ಮತ್ತು ಮೊಬೈಲನ್ನು ಸ್ಕ್ರೋಲ್ ಮಾಡುವುದರಲ್ಲಿ ಹೋಗಿದೆ, ನಾಲ್ಕು ವರ್ಷ ಫ್ಯಾಮಿಲಿಯ ಜೊತೆ ಮತ್ತು ನಿನ್ನ ಕನಸಿನ ಕೆಲಸದ ಮೇಲೆ ಒಂದು ಅಥವಾ ಎರಡು ವರ್ಷ ಕಳೆದಿರುತ್ತೀರಾ. ಅಂದರೆ ಮ್ಯಾಕ್ಸಿಮಮ್ ಟೈಮ್ ನೀವು ಸ್ಕ್ರೋಲ್ ಮಾಡುತ್ತಿದ್ದೀರಿ ಅಷ್ಟೇ. ನೀವು ಆಗ ನಾನು ಬದುಕಿದ್ದಾದರೂ ಯಾವಾಗ ಎಂದು ಯೋಚಿಸುತ್ತೀರಾ. ನೀವು ನಿಮ್ಮ ಕನಸಿನ ಜೀವನವನ್ನು ನಡೆಸಲು ಯಮರಾಜನಿಗೆ ಒಂದು ಚಾನ್ಸ್ಗಾಗಿ ಬೇಡಿಕೊಳ್ಳುತ್ತೀರಾ. ನೀವು ಅಧಿಕ ರಿಕ್ವೆಸ್ಟ್ ಮಾಡಿದ ನಂತರ ಅವರು ಒಪ್ಪುತ್ತಾರೆ. ಆದರೆ ಈ ಬಾರಿ ನಿನ್ನ ಬದುಕನ್ನು ವೇಸ್ಟ್ ಮಾಡಬೇಡ ಎನ್ನುತ್ತಾರೆ. ನೀವು ಪಾಸ್ಟ್ಗೆ ಹೋಗಿ ಈಗಿನ ಏಜ್ಗೆ ಬರುತ್ತೀರಾ. ನಿಮ್ಮ ಕಣ್ಣಿನಿಂದ ನೀರು ಬರುತ್ತಿದೆ. ನಿಮಗೆ ಬೇಕಾದ ಒಂದು ಚಾನ್ಸ್ ದೊರೆತಿದೆ. ನಿಮ್ಮ ಆ ಸಮಯ ಈಗ ಪ್ರಾರಂಭವಾಗುತ್ತಿದೆ. ಯಮರಾಜನಿಂದ ಎರಡನೇ ಚಾನ್ಸ್ ತೆಗೆದುಕೊಂಡು ನೀವು ಮನೆಗೆ ಬಂದು ಈ ಸ್ಕ್ರೀನ್ ಟೈಮ್ಗೆ ಏನು ಮಾಡಬೇಕೆಂದು ಯೋಚಿಸುತ್ತೀರಾ ಮತ್ತು ಈ ರಿಸರ್ಚ್ ಪೇಪರ್ ನೋಡುತ್ತೀರಾ. ಇದರಲ್ಲಿ ಇರುವ ವಿಷಯಗಳನ್ನು ಓದಿ ನಿಮಗೆ ಆಶ್ಚರ್ಯವಾಗುತ್ತದೆ. ಇದರಲ್ಲಿ ಹನ್ನೊಂದು ಸಾವಿರದ ಎಂಟುನೂರು ಮಕ್ಕಳ ಮೇಲೆ ಎರಡು ವರ್ಷ ಸ್ಟಡಿ ಮಾಡಲಾಗಿತ್ತು. ಇವರ mental health, brain scan, M R ಐಗಳನ್ನು scan ಮಾಡಲಾಯಿತು. ಕೆಲವು ಮಕ್ಕಳು ಟಿ ವಿ ಇಲ್ಲ ರೀಲ್ಸ್ ನೋಡುತ್ತಿದ್ದರು, ಕೆಲವರು ವಿಡಿಯೋ ಗೇಮ್ಸ್ ಮತ್ತು ಕೆಲವರು ಸೋಷಿಯಲ್ ಮೀಡಿಯಾ ನೋಡುವುದರಲ್ಲೇ ಸಮಯ ಕಳೆಯುತ್ತಿದ್ದರು. ಹೀಗಾಗಿ ಈ ರಿಸರ್ಚರ್ಗಳು ಈ ಮಕ್ಕಳನ್ನು ಮೂರು ಕೆಟಗರಿಯಲ್ಲಿ ಡಿವೈಡ್ ಮಾಡುತ್ತಾರೆ. ಮೊದಲನೆಯದಾಗಿ ಪ್ಯಾಸಿವ್ ಸ್ಕ್ರೋಲಿಂಗ್, ಅಂದರೆ ಅತಿಯಾಗಿ ಎಂಗೇಜ್ ಆಗದೆ ಕೇವಲ ರೀಲ್ಸ್ ಸ್ಕ್ರೋಲ್ ಮಾಡುತ್ತಿರುವ ಮಕ್ಕಳು. ಅಂದರೆ ಇವರುಗಳು ಯಾವುದೇ ಪೋಸ್ಟ್ ಇಲ್ಲ ಕಮೆಂಟ್ ಮಾಡುತ್ತಿಲ್ಲ, ಬದಲಿಗೆ ರೀಲ್ಸ್ಗಳನ್ನು ನೋಡುತ್ತಿರುವವರಷ್ಟೇ. ಇವರುಗಳ ಮೇನ್ ಬಿಹೇವಿಯರ್ ರೂಲ್ ಬ್ರೇಕಿಂಗ್ ಆಗಿದೆ. ಅಂದರೆ ಇವರು ಸ್ಕೂಲ್ ಬಂಕ್ ಮಾಡುವವರು, ಸುಳ್ಳು ಹೇಳುವವರಾಗಿದ್ದಾರೆ. ಎರಡನೆಯದಾಗಿ ಅತಿಯಾಗಿ ವಿಡಿಯೋ ಗೇಮ್ ಆಡುವ ಮಕ್ಕಳು. ದಿನಕ್ಕೆ ಮೂರು ಗಂಟೆಗೂ ಅಧಿಕ ವಿಡಿಯೋ ಗೇಮ್ ಆಡುವ ಮಕ್ಕಳು ಒಂಟಿತನವನ್ನು ಅನುಭವಿಸುತ್ತಿದ್ದರು. ಅವರಿಗೆ ಅಧಿಕ ಗಾಬರಿಯಾಗುತ್ತದೆ ಮತ್ತು ಪ್ರೆಷರ್ನಿಂದ ತುಂಬಿರುತ್ತಾರೆ. ಅವರ ಬ್ರೈನ್ನ ಮೆಮೊರಿಗೆ ರೆಸ್ಪಾನ್ಸ್ ಆದ ಹಿಪ್ಪೋಕ್ಯಾಂಪಸ್ ಭಾಗವು ಶ್ರಿಂಕ್ ಆಗುತ್ತಿರುತ್ತದೆ. ಇನ್ನು ಮೂರನೆಯದಾಗಿ ಕೇವಲ ಸೋಷಿಯಲ್ ಮೀಡಿಯಾದಲ್ಲಿ ಟೈಮ್ ಸ್ಪೆಂಡ್ ಮಾಡುವ ಮಕ್ಕಳು. ಇವರುಗಳು ಅಧಿಕ ಮಲ್ಟಿಟಾಸ್ಕ್ ಮಾಡುವವರಾಗಿದ್ದಾರೆ. ಅಂದರೆ ಇನ್ಸ್ಟಾಗ್ರಾಮ್, ವಾಟ್ಸಪ್, ನೆಟ್ಫ್ಲಿಕ್ಸ್ ಎಲ್ಲವನ್ನು ಒಮ್ಮೆಲೆ ಬಳಸುತ್ತಿದ್ದರು. ಇವರು ಬದುಕಿನಲ್ಲಿ ತುಂಬ ಡಿಸ್ಟ್ರಾಕ್ಷನ್ಸ್ನಿಂದ ಕೂಡಿದ್ದರು. ಇದರಿಂದ ಇವರಿಗೆ ಇತರರ ಜೊತೆ ಎಮೋಷನಲ್ ಬಾಂಡಿಂಗ್ ಬೆಳೆಸಿಕೊಳ್ಳಲು ಕಷ್ಟವಾಗಿತ್ತು. ಹಾಗಿದ್ದರೆ ಇವುಗಳ ಸೊಲ್ಯೂಷನ್ ಏನು?
Create two email I Ds. ಒಬ್ಬ ಎಂಟರ್ಪ್ರೀನರನ್ನು ನಾನು ಮೀಟ್ ಮಾಡಿದೆ. ಅವರ ಫಿಲಾಸಫಿ, ಥಿಂಕಿಂಗ್ ವೇ ಬಗ್ಗೆ ತಿಳಿದುಕೊಂಡೆ. ಅವರು ನನ್ನ ಬಗ್ಗೆ ಕೇಳಿದಾಗ mahithi thana ವೆಬ್ಸೈಟ್, Info Mind ಚಾನಲ್ ಬಗ್ಗೆ ತಿಳಿಸಿದೆನು. ಅವರಿಗೆ ಸಂತೋಷವಾಯಿತು. ಅವರು ಚಾನಲನ್ನು ಸರ್ಚ್ ಮಾಡಲು ಹೋದರು. ಇದಕ್ಕಾಗಿ ಅವರು ಕ್ರೋಮ್ ಬ್ರೌಸರ್ ಓಪನ್ ಮಾಡಿ, ಇನ್ಕಾಗ್ನಿಟೋ ಟ್ಯಾಬ್ ಓಪನ್ ಮಾಡಿ, ಅಲ್ಲಿ ಯೂಟ್ಯೂಬ್ ಓಪನ್ ಮಾಡಿ ನಮ್ಮ ಚಾನಲ್ನ ನೇಮ್ ಟೈಪ್ ಮಾಡಿದರು. ನಾನು ಇದನ್ನು ನೋಡಿ ತುಂಬ ಫ್ಯಾಸಿನೇಟ್ ಆಗಿ ಇನ್ಕಾಗ್ನಿಟೋ ಟ್ಯಾಬ್ ಏಕೆ ತೆರೆದಿರಿ ಎಂದು ಕೇಳಿದೆ. ಅದಕ್ಕೆ ಅವರು, ನನಗೆ ಈ ಸೋಷಲ್ ಮೀಡಿಯಾ ಆಲ್ಗರಿದಮ್ಗಳು ಹೇಗೆ ಕೆಲಸ ಮಾಡುತ್ತವೆ ಎಂದು ತಿಳಿದಿದೆ. ಒಮ್ಮೆ ನೀವು ಮೇನ್ ಕಂಟೆಂಟ್ನಿಂದ ಡಿವಿಯೇಟ್ ಆಗಿ ಇತರ ಕಂಟೆಂಟ್ ನೋಡಿದರೆ ಈ ಆಲ್ಗರಿದಮ್ ಪದೇ ಪದೇ ಆ ಕಂಟೆಂಟ್ಗಳನ್ನೇ ನಿಮಗೆ ತೋರಿಸುತ್ತದೆ ಮತ್ತು ನೀವು ನಿಮಗೆ ಬೇಕಿರೋ ವಿಷಯ ನೋಡುವುದರಿಂದ ಡೈವರ್ಟ್ ಆಗುವ ಬಗ್ಗೆ ತಿಳಿಯುವುದಿಲ್ಲ. ನಾನು ಕೇವಲ ಬಿಸ್ನೆಸ್ ಮತ್ತು ಟೆಕ್ ರೀತಿಯ ಕಂಟೆಂಟ್ ನೋಡಲು ಒಂದು ಹೊಸ ಇಮೇಲ್ I D ಮಾಡಿದ್ದೇನೆ. ಇದರಿಂದ ನನ್ನ ಮೈಂಡ್ ಅದರ ಮೇಲೆ ಫೋಕಸ್ ಮಾಡುತ್ತದೆ. ಇದರಿಂದಾಗಿ ಸೋಷಿಯಲ್ ಮೀಡಿಯಾಗಳು ನನಗೆ ಬಿಸ್ನೆಸ್ ಮತ್ತು ಟೆಕ್ನಾಲಜಿ ರಿಲೇಟೆಡ್ ಕಂಟೆಂಟ್ ಮಾತ್ರ ತೋರಿಸುತ್ತವೆ. ಇದರಿಂದ ನಾನು ಅಧಿಕ ಫೋಕಸ್ ಆಗಿ ಇರಬಹುದು ಎಂದು ಹೇಳಿದರು. ಇದುವೇ ನಮ್ಮ ಮೊದಲನೇ ಲರ್ನಿಂಗ್ ಆಗಿದೆ. ಅದೆಂದರೆ ನಾವು ನಮ್ಮ ಎರಡು ಇಮೇಲ್ I D ಮಾಡಬೇಕು. ಮೊದಲನೇ ಇಮೇಲ್ I ಡಿಯ ಸೋಷಿಯಲ್ ಮೀಡಿಯಾ ಅಕೌಂಟ್ನಲ್ಲಿ ನೀವು ಸಾಧಿಸಬೇಕಿರೋ ವಿಷಯದ ಕಂಟೆಂಟ್ ಇರಲಿ. ಇನ್ನೊಂದು ಇಮೇಲ್ I ಡಿಯ social media account entertainment ವಿಡಿಯೋಗಳನ್ನು ನೋಡಲು ಇರಲಿ. ಇದರಿಂದ ನಾವು ಯಾವಾಗಲೂ ಫೋಕಸ್ನಲ್ಲಿ ಇರುತ್ತೇವೆ. ಆದರೆ ಮೊದಲ ಇಮೇಲ್ I ಡಿಯ ಸೋಷಿಯಲ್ ಮೀಡಿಯಾವನ್ನು ಪ್ಯೂರ್ ಆಗಿ ಸಾಧಿಸಲು ಬೇಕಿರುವ ಕಂಟೆಂಟ್ ನೋಡಲು ಬಳಸಬೇಕು. ಇದರಲ್ಲಿ ಯಾವುದೇ ರೀತಿಯ ಅನ್ವಾಂಟೆಡ್ ಲಿಂಕ್ ಮೇಲೆ ಕ್ಲಿಕ್ ಮಾಡಬೇಡಿ. ಇದರಿಂದ ಬ್ರೈನ್ನಲ್ಲಿ ಒಂದು ಫೀಡ್ಬ್ಯಾಕ್ ಲೂಪ್ ಆಕ್ಟಿವ್ ಆಗಿ ಈ ಲಿಂಕನ್ನು ಕ್ಲಿಕ್ ಮಾಡಲೇ ಇಲ್ಲ ಬೇಡವೇ ಎಂದು ಯೋಚಿಸುತ್ತದೆ. ನಿಮಗೆ ಎ ಐ ಮೇಲೆ ಅಧಿಕ ಇಂಟ್ರೆಸ್ಟ್ ಇದೆ ಎಂದುಕೊಳ್ಳಿ. ನೀವು ಆ ಮೊದಲ ಇಮೇಲ್ I ಡಿಯಲ್ಲಿ ಯೂಟ್ಯೂಬ್ನಲ್ಲಿ what is an A I agent ಎಂದು ಟೈಪ್ ಮಾಡುತ್ತೀರಾ. ನಿಮಗೆ ಹಲವಾರು ರಿಲೇಟೆಡ್ ವಿಡಿಯೋಗಳು ಸಿಗುತ್ತವೆ. ನಿಮಗೆ ಹಲವು ವಿಷಯಗಳು ಅರ್ಥವಾಗುತ್ತದೆ. ಇದರಿಂದ ನೀವು ಎಕ್ಸೈಟ್ ಆಗಿ ಇನ್ನೂ ಅಧಿಕ ಕಂಟೆಂಟ್ಗಳನ್ನು ನೋಡಲು ಪ್ರಾರಂಭಿಸುತ್ತೀರಾ. ಇದರಿಂದ ನೀವು ಗೊಂದಲಕ್ಕೊಳಗಾಗುತ್ತೀರಾ. ಇದರ ಅರ್ಥ ನೀವು ಒಂದು ಇಲ್ಲ ಎರಡು ಐಡಿಯಾಗೆ ರಿಲೇಟ್ ಆಗಿರುವ ವಿಡಿಯೋಗಳನ್ನು ನೋಡಿ ಮತ್ತು ಇದರ ಮುಂದಿನ ಸ್ಟೆಪ್ ಆ್ಯಕ್ಷನ್ಗೆ ರಿಲೇಟ್ ಆಗಿರಬೇಕು. ಇದರಲ್ಲಿ ಮೊದಲ ಸ್ಟೆಪ್ ಎ ಐ ಏಜೆಂಟ್ ಏನೆಂದು ಅರ್ಥ ಮಾಡಿಕೊಳ್ಳುವುದಾಗಿದೆ. ಇದರ ನಂತರ ಇಂಟರ್ನೆಟ್ನಲ್ಲಿ how we can create a small A I agent ಎಂಬುದನ್ನು ನೋಡಬೇಕು. ಅದನ್ನು ನಮ್ಮ ಬದುಕಿನಲ್ಲಿ ಎಲ್ಲಿ ಬಳಸಬಹುದು ಎಂಬುದನ್ನು ತಿಳಿಯಬೇಕು. ನೀವು ಇದನ್ನು ಮಾಡಿದರೆ ಸರಿಯಾದ ಡೈರೆಕ್ಷನಲ್ಲಿ ಇರುವಿರಾ ಎಂದರ್ಥ.
ನೀರ್ ಇಯಲ್ ಅವರ ಹುಕ್ಡ್ ಪುಸ್ತಕದಲ್ಲಿ ಒಂದು ಅಪ್ಲಿಕೇಶನ್ ಮಾಡುವಾಗ ಅದನ್ನು ಯೂಸರ್ ಎಂಗೇಜ್ ಆಗುವ ರೀತಿ ಹೇಗೆ ಮಾಡಬಹುದೆಂಬುದನ್ನು ತಿಳಿಸಲಾಗಿದೆ. ಇದರಲ್ಲಿ ಲೇಖಕರು ವೇರಿಯಬಲ್ ಡೋಪಮೈನ್ ಎಂಬುವ ಕಾನ್ಸೆಪ್ಟ್ ಬಗ್ಗೆ ತಿಳಿಸಿದ್ದಾರೆ. ಇದರ ಅರ್ಥ ಜನರಿಗೆ ಆಸೆಯನ್ನು ಕ್ರಿಯೇಟ್ ಮಾಡುವುದಾಗಿದೆ. ಇದಕ್ಕಾಗಿ ನೀವು ಅವರಿಗೆ ಒಳ್ಳೆಯ ರಿವಾರ್ಡ್ ನೀಡಬೇಕು. ಉದಾಹರಣೆಗೆ ಇನ್ಸ್ಟಾಗ್ರಾಮ್ನಲ್ಲಿ ನೀವು ಇಷ್ಟಪಡುವ ಪೋಸ್ಟ್, ಎರಡನೆಯದಾಗಿ ಒಂದು ಕೆಟ್ಟ ಪೋಸ್ಟ್ ತೋರಿಸಿ, ಇದರ ನಂತರ ಒಳ್ಳೆಯ ಪೋಸ್ಟ್, ನಂತರ ಕೆಟ್ಟ ಪೋಸ್ಟ್. ಈ ರೀತಿಯಾಗಿ ಈ ವೇರಿಯಬಲ್ ಡೋಪಮೈನ್ ಬಳಸಿಕೊಂಡು ಅದರ ಸೈಕಲ್ ಜೊತೆ ಆಟವಾಡಬಹುದು. ನೀವು ಈ ಹುಕ್ಡ್ ಪುಸ್ತಕವನ್ನು ಓದಿದರೆ ಒಳ್ಳೆಯ ಪ್ರಾಡಕ್ಟ್ ವ್ಯಕ್ತಿ ಆಗುತ್ತೀರಾ. ಆದರೆ ನಾವು ವಿಡಿಯೋಗಳನ್ನು ಕನ್ಸ್ಯೂಮ್ ಮಾಡುವವರಾಗಿದ್ದರೆ ಈ ವಿಷಯಗಳು ನಮ್ಮನ್ನು ಮೂರ್ಖನನ್ನಾಗಿ ಮಾಡುತ್ತದೆ. ಹೀಗಾಗಿ ಮುಂದಿನ ಸೊಲ್ಯೂಷನ್ ನೀವು ಅನುಸರಿಸಬೇಕು, ಅದುವೇ ಸೆಟ್ your boundaries. ಅಂದರೆ ನಾವು ನಮ್ಮ ಮೊಬೈಲ್ ಫೋನ್ ಬಳಸುವುದನ್ನು ನಿಲ್ಲಿಸಬೇಕು. ಇದಕ್ಕಾಗಿ ನೀವು ಈ ಮೂರು ಟೆಕ್ನಿಕ್ ಬಳಸಬಹುದು. ಅದರಲ್ಲಿ ಮೊದಲನೆಯದಾಗಿ ಸ್ಕ್ರೀನನ್ನು ಬ್ಲ್ಯಾಕ್ ಆ್ಯಂಡ್ ವೈಟ್ ಮಾಡುವುದಾಗಿದೆ. ಇದಕ್ಕಾಗಿ ನೀವು ಸೆಟ್ಟಿಂಗ್ಸ್ನಲ್ಲಿ ಆಕ್ಸೆಸಿಬಿಲಿಟಿಗೆ ಹೋಗಿ ವಿಸಿಬಿಲಿಟಿ ಎನ್ಹಾನ್ಸ್ಮೆಂಟ್ನಲ್ಲಿ ಕಲರ್ ಕರೆಕ್ಷನ್ ಆನ್ ಮಾಡಿ. ನೀವು ಕೇವಲ ಕಲರ್ ಬದಲಾಯಿಸುವುದರಿಂದ ಈ ಮೊಬೈಲ್ನ ಶಕ್ತಿ ಆಲ್ಮೋಸ್ಟ್ ಝೀರೋ ಆಗಿದೆ. ಇನ್ನು ಎರಡನೆಯದಾಗಿ ಪೊಮೊಡೋರೋ ಟೆಕ್ನಿಕ್ ಬಳಸಿ, ಅಂದರೆ ಇಪ್ಪತ್ತೈದು ನಿಮಿಷಗಳ ಸೆಷನ್ನಲ್ಲಿ ಕೆಲಸ ಮಾಡುವುದಾಗಿದೆ. ಇದಕ್ಕಾಗಿ ನೀವು ಝೆನ್ ಮೋಡ್ ಬಳಸಬಹುದು. ಇದರಲ್ಲಿ ನೀವು ಐವತ್ತು ನಿಮಿಷಗಳ ಟೈಮ್ ಸೆಟ್ ಮಾಡಿದರೆ ಆ ಐವತ್ತು ನಿಮಿಷ ಯಾರೂ ನಿಮಗೆ ಕಾಲ್ ಮಾಡಲು ಸಾಧ್ಯವಿಲ್ಲ ಮತ್ತು ನೀವು ಬೇಕೆಂದರೂ ಫೋನನ್ನು ಬಳಸಲು ಸಾಧ್ಯವಾಗುವುದಿಲ್ಲ. ನಮ್ಮ ಮೆದುಳಿಗೆ ಇನ್ಸ್ಟಾಗ್ರಾಮ್ ರೀಲ್ಸ್ನಲ್ಲಿ ಮುಳುಗಿರುವುದು ತಿಳಿಯುವುದಿಲ್ಲ ಮತ್ತು ನೋಟಿಫಿಕೇಶನ್ ಬರದಿರುವುದು ತಿಳಿಯುವುದಿಲ್ಲ. ಇನ್ನು ಮೂರನೆಯದಾಗಿ ನೀವು ಮಿನಿಮಲಿಸ್ಟ್ ಆ್ಯಪ್ಗಳನ್ನು ಬಳಸಬಹುದು. ಇದು ನಿಮ್ಮ ಫೋನ್ನ ಯು ಐಯನ್ನು ಡಂಬಾಗಿ ಕಾಣುವ ರೀತಿ ಮಾಡುತ್ತದೆ. ಎಕ್ಸಸೈಸ್. ಎಕ್ಸಸೈಸ್ ಮಾಡಿದ ತಕ್ಷಣ ನಮ್ಮ ಮೆದುಳಿನಲ್ಲಿ B D N F release ಆಗುತ್ತದೆ ಎಂದು ರಿಸರ್ಚ್ ಪ್ರೂವ್ ಮಾಡಿವೆ. ಇದನ್ನು ಮಿರಾಕಲ್ ಜ್ಯೂಸ್ ಎನ್ನಲಾಗುತ್ತದೆ. ಬಿ ಡಿ ಎನ್ ಎಫ್ ಎಂದರೆ ಬ್ರೈನ್ ಡಿರೈವ್ಡ್ ನ್ಯೂರೋಟ್ರಾಪಿಕ್ ಫ್ಯಾಕ್ಟರ್. ಇದರಿಂದ ಹೊಸ ನ್ಯೂರಲ್ ಕನೆಕ್ಷನ್ ಆಗಬಹುದು. ಇದರಿಂದ ನಾವು ಬೇಗನೆ ಮತ್ತು ಒಳ್ಳೆಯ ಯೋಚನೆ ಮಾಡಬಹುದು ಮತ್ತು ಸಂತೋಷವನ್ನು ಪಡುತ್ತೇವೆ. ಸೋಷಿಯಲ್ ಮೀಡಿಯಾದಿಂದ ಕಡಿಮೆಗೊಳ್ಳುವ ಹಿಪ್ಪೋ ಕ್ಯಾಂಪಸ್ ಸೈಜ್ ಎಕ್ಸಸೈಸ್ನಿಂದ ದೊಡ್ಡದಾಗುತ್ತದೆ. ಇನ್ನು ವಿಡಿಯೋ ಕಂಕ್ಲೂಡ್ ಮಾಡಬೇಕೆಂದರೆ ಈ ಸೋಷಿಯಲ್ ಮೀಡಿಯಾವನ್ನು ಬಿಟ್ಟು ಬಿಡಲು ಸಾಧ್ಯವಿಲ್ಲ. ಹೀಗಾಗಿ ಈ ಸೋಷಿಯಲ್ ಮೀಡಿಯಾವನ್ನು ಒಂದು ಟೂಲ್ ರೀತಿ ಬಳಸಿ. ಈ ಟೂಲನ್ನು ಬಳಸಿಕೊಂಡು ನಿಮ್ಮ ಮೆದುಳನ್ನು ಗ್ರೋ ಮಾಡಿ ಹೊರತು ರಾಟ್ ಮಾಡಲು ಅಲ್ಲ. ಇದಕ್ಕಾಗಿ ನಾವು ನಾಲ್ಕು ಸೊಲ್ಯೂಷನ್ ಬಗ್ಗೆ ತಿಳಿಸಿದೆವು. ಅದರಲ್ಲಿ ಮೊದಲನೆಯದ್ದು ಎರಡು ಇಮೇಲ್ I D ಮಾಡುವುದು, ಎರಡು ಸೋಷಿಯಲ್ ಅಕೌಂಟ್, ಒಂದು ನಮ್ಮ ಟಾರ್ಗೆಟ್ಗಾದರೆ ಮತ್ತೊಂದು ಎಂಟರ್ಟೈನ್ಮೆಂಟ್ಗಾಗಿ ಬಳಸಿ. ಎರಡನೆಯದಾಗಿ ಟಾರ್ಗೆಟ್ನಲ್ಲಿ ಒಂದು ಇಲ್ಲ ಎರಡು ವಿಡಿಯೋ ನೋಡಿದ ನಂತರ ಎಕ್ಸಿಕ್ಯೂಷನ್ ರೀತಿಯ ವಿಡಿಯೋಗಳನ್ನು ನೋಡಬೇಕು ಮತ್ತು ಅದು ಎಷ್ಟೇ ಚಿಕ್ಕದೇ ಇದ್ದರೂ ಸಣ್ಣ ಅಪ್ಲಿಕೇಶನ್ ಮಾಡಲು ಪ್ರಯತ್ನಿಸಬೇಕು.
ಮೂರನೆಯದಾಗಿ ಬಿಹೇವಿಯರ್ ಕಂಟ್ರೋಲ್ ಬಗ್ಗೆ ತಿಳಿಸಿದೆವು. ಅದರಲ್ಲಿ ಮೂರು ರೀತಿಯ ಬಗ್ಗೆ ತಿಳಿಸಿದೆವು. ಅವೆಂದರೆ deep zen state, black and white screen ಮತ್ತು ಮಿನಿಮಲಿಸ್ಟ್ ಅಪ್ಲಿಕೇಶನ್. ಇನ್ನು ಕೊನೆಯದಾಗಿ ಎಕ್ಸಸೈಸ್ ಮಾಡಲು ತಿಳಿಸಿದೆವು. ಇದು ನಿಮಗೆ ಸಂತೋಷವನ್ನು ನೀಡುತ್ತದೆ ಎಂದು ಸೈಂಟಿಫಿಕ್ ಆಗಿ ಪ್ರೂವ್ ಆಗಿದೆ. ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸಹಕರಿಸಿ.